ನಮಸ್ಕಾರ ಸ್ನೇಹಿತರೆ, Kubera Loka ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೆಂಡತಿ ಗರ್ಭಿಣಿಯಾಗಿರುವಾಗ ಗಂಡ ಅಪ್ಪಿ ತಪ್ಪಿಯೂ ಸಹ ಈ ಕೆಲಸಗಳನ್ನು ಮಾಡಬಾರದು. ಆ ಕೆಲಸಗಳು ಯಾವುವೆಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಫ್ರೆಂಡ್ಸ್. ಹಿಂದೂ ಸಂಪ್ರದಾಯದ ಪ್ರಕಾರ ಗರ್ಭಿಣಿಯಾಗಿದ್ದಾಗ ಪತಿ ಕೆಲವು ಆಚರಣೆಗಳನ್ನು ಪಾಲಿಸಬೇಕು. ಪತ್ನಿಯ ಆಸೆಗಳನ್ನು ಪೂರೈಸುವುದರ ಜೊತೆಗೆ ಆಕೆಯನ್ನು ಸಂತೋಷವಾಗಿ ನೋಡಿಕೊಳ್ಳಬೇಕು. ಇದರಿಂದ ಅವಳ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಮಗು ಸಂತೋಷದಿಂದ ಮತ್ತು ಆರೋಗ್ಯಕರವಾಗಿರುತ್ತದೆ. ಹೆಂಡತಿ ಗರ್ಭಿಣಿಯಾಗಿರುವಾಗ ಗಂಡ ಮಾಡಬಾರದ ಕೆಲಸಗಳನ್ನು ಇಲ್ಲಿ ಡೀಟೇಲ್ ಆಗಿ ನೋಡೋಣ ಬನ್ನಿ ಫ್ರೆಂಡ್ಸ್. ಅದರಲ್ಲಿ ಮೊದಲು, ಹೆಂಡತಿ ಗರ್ಭಿಣಿಯಾಗಿರುವಾಗ ಪತಿ ಸಮುದ್ರ ಸ್ನಾನವನ್ನು ಮಾಡಬಾರದು. 2, ಮರಗಳನ್ನು ಕಡಿಯಬಾರದು. ಹೀಗೆ ಮಾಡುವುದರಿಂದ ಹುಟ್ಟುವ ಮಗುವಿಗೆ ದುರಾದೃಷ್ಟ ಬರುತ್ತದೆ. 3, ಶವಗಳನ್ನು ಒಯ್ಯಬಾರದು. ಅಂತಿಮ ಯಾತ್ರೆಯಲ್ಲಿ ಭಾಗವಹಿಸಬಾರದು. ಈ ಚಟುವಟಿಕೆಗಳಲ್ಲಿ ಪಾಲ್ಗೊಂಡರೆ ದುರಾದೃಷ್ಟ ಕಾಡುತ್ತದೆ. 4, ಹೆಂಡತಿಗೆ 7 ತಿಂಗಳು ಪೂರ್ಣಗೊಂಡ ನಂತರ ಪತಿ ಸುನ್ನತಿ ಅಂದರೆ ಮುಂದೊಲಗು ಮಾಡಬಾರದು. 5, 7ನೇ ತಿಂಗಳ ಆರಂಭದಿಂದ ತೀರ್ಥಯಾತ್ರೆಗಳಿಗೆ ಗಂಡ ಹೋಗಬಾರದು. ಹೆಂಡತಿ ಗರ್ಭಿಣಿಯಾಗಿದ್ದಾಗ ಪತಿ ಮನೆಗೆ ಪ್ರವೇಶಿಸಬಾರದು. ಅಂದರೆ ಹೊಸ ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಬಾರದು ಮತ್ತು ಬಾಡಿಗೆ ಮನೆಗೂ ಸಹ ಮನೆಯನ್ನು ಚೇಂಜ್ ಮಾಡಬಾರದು. 7, ಹೆಂಡತಿ ಗರ್ಭಿಣಿಯಾಗಿದ್ದಾಗ ಗಂಡ ಕ್ಷೌರ ಮಾಡಿಸಬಾರದು. 8, ಸತ್ತವರ ಅಂತ್ಯ ಸಂಸ್ಕಾರಕ್ಕೆ ಹೋಗಬಾರದು. 9, ಹೆಂಡತಿ 7 ತಿಂಗಳ ಗರ್ಭಾವಸ್ಥೆಯನ್ನು ತಲುಪಿದರೆ ಪತಿ ತನ್ನ ತಲೆಯನ್ನು ಬೋಳಿಸಿಕೊಳ್ಳಬಾರದು. 10, ಸಂಪೂರ್ಣವಾಗಿ ಹಣ್ಣಾಗದ ಹಣ್ಣುಗಳು ಮತ್ತು ಸಂಪೂರ್ಣವಾಗಿ ಅರಳದ ಹೂಗಳನ್ನು ಮರಗಳಿಂದ ಕೀಳಬಾರದು. 11, ಯಾವುದೇ ಪ್ರಾಣಿ ಪಕ್ಷಿಗಳನ್ನು ಸಾಯಿಸಬಾರದು. ಅಂದರೆ ಹರಕೆ ತೀರಿಸುವಾಗ ಕೋಳಿ, ಕುರಿ, ಮೇಕೆಯನ್ನು ಕಡಿಯುವುದನ್ನು ಗಂಡ ಮಾಡಬಾರದು. ಈ ಎಲ್ಲ ಆಚರಣೆಗಳನ್ನು ಪತಿ ತನ್ನ ಹೆಂಡತಿ ಗರ್ಭಿಣಿಯಾಗಿದ್ದಾಗ ಪಾಲಿಸಬೇಕು. ಈಗಲೂ ಹಳ್ಳಿಗಳಲ್ಲಿ ಈ ಆಚರಣೆಗಳು ನಡೆಯುತ್ತವೆ. ಪತಿ ಪತ್ನಿಯರ ನಡುವೆ ಬಾಂಧವ್ಯವನ್ನು ಗಟ್ಟಿಗೊಳಿಸಲು ಇವು ಆರೋಗ್ಯಕರ ಮಾರ್ಗ ಎಂದು ಹೇಳಲಾಗುತ್ತದೆ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯೂಸ್ ಆಗಿದ್ದರೆ please like, share and subscribe to the channel. For more videos please visit to the channel. Thank you for watching. ಇಂತಹ ಡೈಲಿ ಅಪ್ಡೇಟ್ಸ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.